ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. JDR Jyothi ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಾವು ಮನೆಯಲ್ಲೇ ಬೂಂದಿ ಖಾರ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಔಟ್ಸೈಡ್ ಸಿಗುವಂತಹ, ಅಂಗಡಿ ಸಿಗುವಂತಹ ಬೂಂದಿ ಖಾರ ಯಾವ ರೀತಿ ಮಾಡೋದು ಅಂತ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ತುಂಬ ಈಸಿನೂ ಕೂಡ ಇದೆ, ತುಂಬ ಕಡಿಮೆ ಖರ್ಚಲ್ಲೂ ಸಹ ಆಗುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ. ಬೂಂದಿ ಖಾರ ಮಾಡಲಿಕ್ಕೆ ಮೊದಲಿಗೆ 2 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನ ನೀಟಾಗಿ ಜರಡಿ ಆಡ್ಕೊಂಡಿದ್ದೀನಿ. 2 ಕಪ್ ಕಡಲೆ ಹಿಟ್ಟು, ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು, ಗೋಡಂಬಿ, ಬಾದಾಮಿ, ಅರಿಶಿನ ಪೌಡ್ರು, ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಸೋಡಾ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜ ತೊಗೊಂಡಿದ್ದೀನಿ. ಈಗ ಒಂದು ಅಗಲಬಾಯ್ದೊಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ 2 ಕಪ್ಪು. ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಮ್ಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಬೇಕು. ಈಗ ಡ್ರೈ ಇಂಗ್ರೀಡಿಯೆಂಟ್ಸ್ನ ಎರಡನ್ನೂ ಮಿಕ್ಸ್ ಮಾಡ್ಕೊಬೇಕು. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಯಾಕೆಂದರೆ ಒಂದೇ ಸರಿ ನೀರು ಹಾಕಿದ್ರೆ ನಮಗೆ ತೆಳುವಾಗ್ಬಿಡುತ್ತೆ ಹಿಟ್ಟು. ಹಾಗಾಗಿ ನಮಗೆ ನೀಟಾಗಿ ದೋಸೆ ಹಿಟ್ಟಿನ ಬ್ಯಾಟರ್ ಥರ ಬರಬೇಕು. ಸ್ವಲ್ಪ ಒಂಚೂರು ಅದಕ್ಕಿಂತ ಸ್ವಲ್ಪ ತೆಳು ಬರಬೇಕಷ್ಟೇ, ಜಾಸ್ತಿ ಏನಿಲ್ಲ. ಒಂದೇ ಸರಿ ನೀರು ಹಾಕೋಬಿಟ್ರೆ ಫುಲ್ಲು ತೆಳು ಆಗಿಬಿಡುತ್ತೆ, ಇಲ್ಲ ಅಂದರೆ ನಮಗೆ ಬ್ಯಾಟರ್ ಕರೆಕ್ಟಾಗಿ ಬರೋಲ್ಲ. ಹಾಗಾಗಿ ಈ ಥರ ಮಾಡ್ಕೋಬೇಕು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬರ್ಬೇಕು ಬ್ಯಾಟರು. ಅವಾಗ ನೀಟಾಗಿ ಬೀಳುತ್ತೆ, ಅವಾಗ ನೀಟಾಗಿ ಉಂಡುಂಡೆನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆ ಥರ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ಕೊಬೇಕು ನೋಡಿ, ಈ ಥರ ಚೆನ್ನಾಗಿ ದೋಸೆ ಹಿಟ್ಟಿಗಿಂತ ಒಂಚೂರು ತೆಳು ಅಷ್ಟೇ. ಈಗ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಸಾರಿ ನಾವು ಯಾವುದ್ರಲ್ಲಿ ಬಿಡ್ತೀವಿ, ನಿಮಗೆ ಬೂಂದಿ ಜಾಲರಿ ಇದ್ದರೆ ಬೂಂದಿ ಜಾಲರಿಲೇ ಬಿಡಿ. ನಾನು ಈ ಥರ ಮನೇಲಿ ಮಾಮೂಲಿ ಇದ್ದಿದ್ದೆ, ಹಂಗಾಗಿ ಈ ಥರ ಬಿಡ್ತಾಯಿದ್ದೀನಿ. ಬಿಡೋ ಮುಂಚೆ ಒಂದು ಸತಿ ಹಿಂಗೆ ಎಣ್ಣೆಗೆ ಒಂದು ಸತಿ ಹಜ್ಬಿಟ್ಟು ಆಮೇಲೆ ಬಿಟ್ಟರೆ ಒಂದು ಬೂಂದಿದು ಎಲ್ಲ ಕಚ್ಕೊಳ್ಳಲ್ಲ. ಹಾಗಾಗಿ ಇಟ್ಟು ಆ ಥರ ಮಾಡ್ಕೊಬೇಕು. ಒಂದು 2 ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ, ಜಾಸ್ತಿ ಹೊತ್ತೇನು ಕಾಯಬೇಕಾಗಿಲ್ಲ, ಬೇಗ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಗರಿ ಗರಿಯಾಗಿರುತ್ತೆ. ಸುಮ್ಮನೆ ಒಂದು 2 ಸರಿ ಹಿಂಗೆ ಹಿಂಗೆ ಮಾಡಿದರೆ ಸಾಕು, ಚೆನ್ನಾಗಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಒಂದು ಸರಿ ಹಿಂಗೆ ಹಿಂಗೆ ಅಂದರೆ ಗರಿ ಗರಿಯಾಗಿರುತ್ತೆ. ಒಂದು ಸರಿ ಟೆಸ್ಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಿಂಗೆ ಪ್ರೆಸ್ ಮಾಡಿದಾಗ ಗರಿ ಗರಿಯಾಗಿದ್ದರೆ ಆಗಿದೆ ಅಂತ ನೋಡಿ, ಈ ಥರ ಆದರೆ ಆಗಿದೆ ಅಂತ. ಇಲ್ಲ ಮೆತ್ತಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕು ಅಂತ. ಈಗೆಲ್ಲ ಆಗಿದೆ. ಈಗ ಇನ್ನೊಂದು ಸತಿ ಅದೇ ಥರ ಹಾಕಿ ತೋರಿಸ್ತೀನಿ ನೋಡಿ. ಸೇಮ್ ಅದೇ ಥರ ಅದೇ ಜಾಲರಿಗೆ ಹಿಂಗೊಂದು ಸೌಟು ಹಾಕ್ಬಿಟ್ಟು ಒಂದು ಸರಿ ಹಿಂಗೆ ಅದೇ ಸೌಟಲ್ಲಿ ಹಿಂಗೆ ಹಿಂಗೆ ತಿರುಗಿಸ್ಕೊಂಡು ಟ್ಯಾಪ್ ಮಾಡ್ಕೊಂಡ್ರೂ ಆಗುತ್ತೆ, ಹಿಂಗೆ ತಿರುಗಿಸ್ಕೊಂಡ್ರೂ ಆಗುತ್ತೆ. ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ಸ್ವಲ್ಪ ಎಣ್ಣೆ ಎಷ್ಟು ಎಣ್ಣೆ ಹಾಕಿದ್ವಿ ಎಷ್ಟು ಹಿಡಿಯುತ್ತೆ ಅಷ್ಟೇ ಹಾಕ್ಕೊಬೇಕು. ಜಾಸ್ತಿ ಹಾಕಿದ್ರೆ ಸ್ವಲ್ಪ ದಪ್ಪ ದಪ್ಪ ಎಲ್ಲ ಬಿದ್ದುಬಿಡುತ್ತೆ. ಹಂಗಾಗಿ ನಾವು ನಿಧಾನಕ್ಕೆ ನೋಡ್ಕೊಂಡು ಹಾಕ್ಕೊಬೇಕು. ಈಗ ನೆಕ್ಸ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ಪಷ್ಟು. ಅದನ್ನು ಅಷ್ಟೇ ಎಣ್ಣೆಲೇ ಜಾಲರಿಲೇ ಹಿಂಗೆ ಹಿಂಗೆ ಮಾಡ್ಕೊತಾ ಇದ್ದೀನಿ. ಒಳಗಡೆ ಹಾಕಿದ್ರೆ ಕೈಗೆ ಸಿಗಲ್ಲ ಅಂತ ನಾನು ಜಾಲರಿಲೇ ಮಾಡ್ಕೊತಾ ಇದ್ದೀನಿ. ನೀವು ಒಳಗಡೆ ಹಾಕಿ ಒಂದು 2 ಸತಿ ಹಿಂಗೆ ಹಿಂಗೆ ಮಾಡಿ ಎತ್ಕೊಬೋದು. ಅದಾಗಿದ್ದೆ ನಾವು ಬೂಂದಿ ಖಾರ ಮಾಡ್ಕೊಂಡಿದ್ದು ಒಳಗಡೆ ಹಾಕ್ಕೊತಾ ಇದ್ದೀನಿ.
ಈಗ ಒಂದೆರಡು ಗೋಡಂಬಿ, ಒಂದೆರಡು ಬಾದಾಮಿ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಎಣ್ಣೆಲಿ ಫ್ರೈ ಮಾಡಿ ಹಾಕ್ಕೊತಾ ಇದ್ದೀನಿ. ಅದರೊಳಗಡೆನೇ ಹಾಕ್ಕೊತಾ ಇದ್ದೀನಿ ಬೂಂದಿ ಖಾರದೊಳಗಡೆ. ನೆಕ್ಸ್ಟು ನಾವು ಅದಾದಮೇಲೆ ಕರಿಬೇವು, ಬೆಳ್ಳುಳ್ಳಿ, ಈಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಎಣ್ಣೆಲಿ ಹಿಂಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಬೆಳ್ಳುಳ್ಳಿನೇ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕರಿಬೇವು ಅಷ್ಟೇ ಒಲೆ ಆಫ್ ಮಾಡಿ ಲಾಸ್ಟಿಗೆ ಕರಿಬೇವು ಹಾಕಿ ಆಫ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ಸಿಡಿಯುತ್ತೆ, ಹಂಗಾಗಿ ಕರಿಬೇವು ಸ್ವಲ್ಪ ಒಲೆ ಆಫ್ ಮಾಡಿ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ಎಣ್ಣೆ ಬಿಸಿ ಇರುತ್ತಲ್ಲ, ಹಾಗಾಗಿ ಲಾಸ್ಟಲ್ಲಿ ಗ್ಯಾಸೆಲ್ಲ ಆಫ್ ಮಾಡಿ ಈಗ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಆಗಿದ್ದೆ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಹಾಕಿದ್ದೀವಿ, ಮೇಲೆ ಸ್ವಲ್ಪ ರುಚಿಗೆ ಚೆನ್ನಾಗಿ ಸಿಗುತ್ತೆ ಅಂತ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನಾವು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ನಾವು ತಗೊಂಡು ತಿನ್ಬೋದು. ಬಿಸಿಬೇಳೆಭಾತ್ ಇರ್ಬೋದು, ಈಗ ಹೆಂಗೂ ಚಳಿಗಾಲ ಬರ್ತಾಯಿದೆ, ನಮಗೇನಾದರೂ ಖಾರ ಖಾರವಾಗಿ ತಿನ್ಬೇಕನ್ಸಿದ್ರೆ ನಾವು ಆರಾಮಾಗಿ ಮನೇಲೇ ಮಾಡಿಕೊಂಡು ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ, ನಾನು ಹೇಗೆ ಮಾಡಿದ್ದೀನಿ ಅಂತಲೂ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗ್ಬಿಡ್ಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂದರೆ, ನಾವು ಪ್ರೆಸ್ ಮಾಡಿದ್ರೆ ಕೈಯಲ್ಲಿ ಇಟ್ಕೊಂಡು ಪಟ್ಟಂತ ಓಪನ್ ಆಗುತ್ತೆ. ಆ ಥರ ಆಗಬೇಕು. ಆವಾಗ ಗರಿ ಗರಿಯಾಗಿ ಬಂದು ಚೆನ್ನಾಗಾಗಿದೆ ಅಂತ. ಒಮ್ಮೆ ಟೇಸ್ಟ್ ಮಾಡಿ ನೋಡ್ತೀನಿ, ತುಂಬ ಚೆನ್ನಾಗಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.